ನಮಸ್ಕಾರ ರೀ. ಇವತ್ತೊಂದು ಸಿಂಪಲ್ಲಾಗಿ ಜೀರಾ ರೈಸ್ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಾಗಿ ಕುಕ್ಕರ್ ಇಟ್ಟು ಕುಕ್ಕರ್ನಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ ಒಂದು 3 ಟೀ ಸ್ಪೂನಷ್ಟು. 3 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆಗ್ತಿದ್ದಂಗೆ 1ರಿಂದ 1.5 ಟೀ ಸ್ಪೂನು ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಹಾಗೆ ಚಿಟ್ಗುಡ್ತಾ ಇದ್ದಂಗೆ ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ ಸೈಡಲ್ಲಿ 2 ಗ್ಲಾಸ್ನಷ್ಟು ಅಕ್ಕಿನ ಅದಕ್ಕೆ ಹಾಕ್ಕೊಂಡು ಬಿಡಬೇಕು. ಹಾಕ್ಕೊಂಡು ಸ್ವಲ್ಪ ಹೊತ್ತು ಅಕ್ಕಿ ಫ್ರೈ ಮಾಡಬೇಕು. ಅಕ್ಕಿ ಫ್ರೈ ಮಾಡಿ ಆದಮೇಲೆ ಒಂದು ಅಕ್ಕಿಗೆ 2 ಅಳತೆ ನೀರು ಹಾಕಬೇಕು. 2 ಅಳತೆ ನೀರಂದರೆ ಈಗ ಒಂದು ಅಕ್ಕಿ ಒಂದು ಗ್ಲಾಸ್ ನೀರು ಅಕ್ಕಿ ತೊಗೊಂಡ್ರೆ 2 ಗ್ಲಾಸ್ ನೀರು ಹಾಕ್ಕೊಳ್ಬೇಕು. ನೀರು ಹಾಕ್ಕೊಂಡು ನೀಟಾಗಿ ಕೈಯಾಡಿಸ್ಕೊಳ್ಬೇಕು. ಕೈಯಾಡಿಸ್ಕೊಂಡು ಆದಮೇಲೆ ಕುದಿಲಿಕ್ಕೆ ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕ್ಕೊಂಡಾದಮೇಲೆ ಒಂದು ಕುದಿ ಬರುವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 2 ವಿಸಿಲ್ ಬಂದರೆ ಅನ್ನ ಉದುರುದ್ರಾಗಿ ತುಂಬ ಚೆನ್ನಾಗಿ ಬರ್ತದೆ ಜೀರಾ ರೈಸ್ ಅನ್ನೋದು. ಒಂದು ಸಲ ಟ್ರೈ ಮಾಡಿ, ಮಾಡಿಲ್ಲ ಅಂದ್ರೆ ನೋಡಿ ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರಿ, ಅಷ್ಟು ರುಚಿಯಾಗಿರ್ತೈತಿ ಅದು. ಒಂದು ಸಲ ಮಾಡಿದ ಮೇಲೆ ಗೊತ್ತಾಗ್ತದೆ ಯಾವ ಥರ ಬಂದಿದೆ ಅಂತ. ನೋಡಿ, ಇವಾಗ ನೀರು ಹಾಕ್ತಾಯಿದ್ದೀನಿ. 4 ಗ್ಲಾಸಿನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ ಅದಕ್ಕೆ. ನೀರು ಹಾಕ್ಕೊಂಡ್ಮೇಲೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಕುದಿ ಬರಲಿಕ್ಕೆ ಬಿಡಬೇಕು ಅದನ್ನು. ಒಂದು ಕುದಿ ಬರ್ತೈತೆ ಅನ್ನುವಾಗ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಕುಕ್ಕರ್ ಈಗ ನೋಡಿರಿ, ಕುಕ್ಕರ್ ಕೂಡ 2 ವಿಸಿಲ್ ಆಗೈತಿ. ತಣ್ಣಗಾದ್ಮೇಲೆ ಕುಕ್ಕರ್ ಲಿಟ್ಟು ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಉದುರುದ್ರಾಗಿ. ಹಾಗೆ ಕುಕ್ಕರ್ ತೆಗೆದು ಸೌಟ್ ಆಡಿಸ್ತಾ ಇದ್ರೂ ಅಷ್ಟು ಸೂಪರಾಗಿ ಬಂದಿದೆ, ಹೇಳಲಿಕ್ಕಿಲ್ಲ. ಹಾಗೆ ಬಾಯಲ್ಲಿಟ್ಟರೆ ಹಾಗೆ ಕರಗೋಗ್ತದೆ, ಅಷ್ಟು ಚೆನ್ನಾಗಾಗಿದೆ ಅನ್ನ ಅನ್ನೋದು, ಜೀರಾ ರೈಸ್ ಅನ್ನೋದು. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ. ಇದರೊಟ್ಟಿಗೆ ಬೇಳೆ ಯಾವುದಾದ್ರೂ ಆ ಸಾರು, ಈಗ ಮೊಸರು ರಾಯ್ತ ಯಾವುದಾದ್ರೂ ಓಕೆ, ಅಷ್ಟು ಸೂಪರಾಗಿರ್ತೈತಿ. ನೀವು ಕೂಡ ಟ್ರೈ ಮಾಡಿ.